ಅಧ್ಯಕ್ಷರೇ, ಮೂಲ ಚರ್ಚೆ ಮಂತ್ರದ ದಾದ ಸಮಸ್ಯೆ ಮೂಲ ಚರ್ಚೆ ಮಂತ್ರದ ದಾದ ಸಮಸ್ಯೆ ಬನ್ನಿ.
ಈಗ ಹೌದು. ಎಂಕ ದಾದ ಸಮಸ್ಯೆ ಯಾನ್ ಯಾನ್ ಪನ್ಲಕ ನಿಕ್ಲೆ ದಾನ ಸಮಸ್ಯೆ?
ಅಧ್ಯಕ್ಷರೇ,
ನೀವು ಐಡೆಡ್ ಪೋದು ಕುಲ್ಲ ನಿಗಳ ಸಮಸ್ಯೆ ಉಂಡ?
ಇದು ಯಾವ ಭಾಷೆ ಮಾತಾಡ್ತೀರಿ?
ಯಾನ್ ಪನ್ಲಕ ಕೇಂದ್ರ ಏತ್ ಆರಾಮ ನಿಕ್ಲೆ ಉಪ್ಪಲ್ಲಿ.
ಈರೇ ಮಲ್ಲ ಮನಸ್ಸು ಮಂತಾನೆ ಚರ್ಚೆ ಹಾಕ್ಬಿಡು. ಒಂದು ವಿಷಯ ಗೊತ್ತಾಗ್ಬಿಡುತ್ತಾ? ಈರ ಚರ್ಚೆ ಮನ್ಪರ್ನೆ ತಯಾರಿದ್ದಾರೆ.
ಯಾ ನಾವು ಮನ್ಪುನಿ ಮುಕ್ಲ ಒಂಚೂರು ಪನ್ಲೆ, ಒಂಚೂರು ಸಮಾಧಾನ ಮಲ್ಪೆರೆ ಪನ್ಲೆ ಮುಕ್ಲಿಗೆ ಪೂರ. ಈಗ
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಏ ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ, ಅದ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ನೋ- ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ನೋಡಿ, more than two thousand years.
ಅಧ್ಯಕ್ಷರೇ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಮೂಲ ಚರ್ಚೆ ಮಂತ್ರದ ದಾದ ಸಮಸ್ಯೆ ಮೂಲ ಚರ್ಚೆ ಮಂತ್ರದ ದಾದ ಸಮಸ್ಯೆ ಬನ್ನಿ.
ಈಗ ಹೌದು. ಎಂಕ ದಾದ ಸಮಸ್ಯೆ ಯಾನ್ ಯಾನ್ ಪನ್ಲಕ ನಿಕ್ಲೆ ದಾನ ಸಮಸ್ಯೆ?
ಅಧ್ಯಕ್ಷರೇ,
ನೀವು ಐಡೆಡ್ ಪೋದು ಕುಲ್ಲ ನಿಗಳ ಸಮಸ್ಯೆ ಉಂಡ?
ಇದು ಯಾವ ಭಾಷೆ ಮಾತಾಡ್ತೀರಿ?
ಯಾನ್ ಪನ್ಲಕ ಕೇಂದ್ರ ಏತ್ ಆರಾಮ ನಿಕ್ಲೆ ಉಪ್ಪಲ್ಲಿ.
ಈರೇ ಮಲ್ಲ ಮನಸ್ಸು ಮಂತಾನೆ ಚರ್ಚೆ ಹಾಕ್ಬಿಡು. ಒಂದು ವಿಷಯ ಗೊತ್ತಾಗ್ಬಿಡುತ್ತಾ? ಈರ ಚರ್ಚೆ ಮನ್ಪರ್ನೆ ತಯಾರಿದ್ದಾರೆ.
ಯಾ ನಾವು ಮನ್ಪುನಿ ಮುಕ್ಲ ಒಂಚೂರು ಪನ್ಲೆ, ಒಂಚೂರು ಸಮಾಧಾನ ಮಲ್ಪೆರೆ ಪನ್ಲೆ ಮುಕ್ಲಿಗೆ ಪೂರ. ಈಗ
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಏ ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ, ಅದ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ನೋ- ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ನೋಡಿ, more than two thousand years.
ಅಧ್ಯಕ್ಷರೇ.
ಅಧ್ಯಕ್ಷರೇ.